ಬಿಡೋ ಕೈನ, ಏನಿದು ರಾತ ಅಂತ?
ಏನು ಇಲ್ಲಣ್ಣ, ಅತ್ತಿಗೆ ಕೈ ಕೊಯ್ದುಕೊಂಡಿದ್ರು, ಅದಕ್ಕೆ ಬಟ್ಟೆ ಕಟ್ಟುತ್ತಿದ್ದೆ ಅಷ್ಟೇ.
ಸುಳ್ಳು ರೀ, ಸುಳ್ಳು. ಇವನೆಲ್ಲ ಸುಳ್ಳು ಮಾತಾಡ್ತಾ ಇದ್ದಾನೆ. ನಾನು ನಿನ್ನ ಅತ್ತಿಗೆ ಅಂತ ಬೇಡ್ಕೊಂಡ್ರು ನನ್ನ ಮೇಲೆ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟ ಈ ಪಾಪಿ.
ಅತ್ತಿಗೆ, ಏನ್ ಹೇಳ್ತಾ ಇದೀಯಮ್ಮ ನೀನು? ನಾನು ನಿಮ್ಮನ್ನು ಬೇಡಮ್ಮ, ಬೇಡ. ನನ್ನ ಮೇಲೆ ಈ ರೀತಿ ಕೆಟ್ಟ ಅಪವಾದವನ್ನ ಹೊರಿಸಬೇಡ ತಾಯಿ, ಹೊರಿಸಬೇಡ. ನಿನಗೆ ಕೈ ಮುಗಿದು ಕಾಲಿಗೆ ಬೀಳುತ್ತೆ.
ಮಾಡೋ ಎಲ್ಲ ಹೇಸಿ ಕೆಲಸ ಮಾಡಿ ಈಗ ಹೇಳಿ ಅಂತ ನಾನು ಕಾಲು ಹಿಡಿದೇನೋ ಚಾಂಡಾಲ.
ಅತ್ತಿಗೆ, ಯಾವ ಜಗತ್ತಿನಲ್ಲಾದರೂ ಮಗನಾದರೂ ತನ್ನ ತಾಯಿಯ ಮೇಲೆ ಕೆಟ್ಟ ದೃಷ್ಟಿ ಇಡಲು ಸಾಧ್ಯವೇನಮ್ಮ? ಅಣ್ಣಂದಿರಿಲ್ಲ, ತಮ್ಮಂದಿರಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ. ನೀವೇ ಸರ್ವಸ್ವ ಎಂದು ತಿಳಿದ ನಾನು ಅಣ್ಣ ಹಾಕಿದ ಮನೆಗೆ ಕಣ್ಣ ಹಾಕುವಷ್ಟು ಕೆಟ್ಟ ತಮ್ಮನು ನಾನಲ್ಲಮ್ಮ, ನಾನಲ್ಲ.
ಥೂ, ಭಿಕಾರಿ, ಯಾರ್ ತಮ್ಮ, ಯಾರಿಗ್ ತಮ್ಮ, ಯಾವ ಹಾಗರ ಕೂತಿದ್ಯಾ ನೀನು? ಹ, ಏನೋ ಅನಾಥ ಅಂತ ತಂದು ಸಾಕಿದ ತಪ್ಪಿಗೆ ಮಾಲೀಕರನ್ನೇ ಕಚ್ಚಿಬಿಟ್ಟಲ್ಲ ಬೀದಿ ನಾಯಿ. ರವಿ, ನನ್ ಕಣ್ಮುಂದೆ ಕಾಣಿಸ್ಕೊಬೇಡ, ಹೋಗು.
ಅಪ್ಪ ಶಿವಪ್ಪಯ್ಯ, ನಾನು ಯಾವ ತಪ್ಪು ಮಾಡಿದನೆಂದು ನನಗೆ ಈ ರೀತಿ ಶಿಕ್ಷೆಯನ್ನ ಕೊಡುತ್ತಿದ್ದೀಯಪ್ಪ. ಏನು ಮಾಡಲಿ, ಏನು ಮಾಡಲಿ? ನಿನ್ನ ಕೈಯಾರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ರಣ್ಣ, ಸಂತೋಷದಿಂದ ಪ್ರಾಣವನ್ನು ಬಿಡುತ್ತೇನೆ. ಅಣ್ಣ, ಅತ್ತಿಗೆ ಎಂದರೆ ಹಡೆದ ತಾಯಿಗೆ ಸಮಾನ. ಹಡೆದ ತಾಯಿಯ ಮೇಲೆ ಕೆಟ್ಟ ದೃಷ್ಟಿ ಇಡುವ ಚಾಲಾಳೆಂಬ ಕೆಟ್ಟ ಅಪವಾದ ನನಗೆ ಬೇಡಣ್ಣ.
ರವಿ, ರವಿ, ಇನ್ನೊಂದು ಮಾತಾಡ್ಬೇಡ, ಹೋಗು, ಹೊರಟೋಗ್ ನನ್ನ ಮನೆಯಿಂದ.
ಮಳ್ಳನ ಹಾಗೆ ಮಾಡೋ ಕೆಲಸ ಮಾಡಿ ಹೇಗೆ ಆಗ್ತಾ ಇದೆ ನೋಡು ಕಳ್ಳನ ಹಾಗೆ. ಏಯ್, ನನ್ನ ಮನೆಯಲ್ಲಿ ಒಂದು ಕ್ಷಣ ಕೂಡ ನಿಲ್ಬೇಡ, ಹೊರಟು ಹೋಗು ನನ್ನ ಮನೆಯಿಂದ ಆಚೆ.
ಅಣ್ಣ, ನನಗೆ ಯಾರಿದ್ದಾರಣ್ಣ? ನಾನು ಎಲ್ಲಿಗೆ ಹೋಗಲಿ? ಅಮ್ಮ ಇಲ್ಲ, ಅಪ್ಪ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ. ಈ ಸಮಾಜದಲ್ಲಿ ನಿಮ್ಮನ್ನು ಬಿಟ್ರೆ ಬೇರೆ ಯಾರು ಗೊತ್ತಿಲ್ಲ.
ಅದು ಅದು ನಿಜ.
ಹೀಗಿರುವಾಗ ಮನೆ ಬಿಟ್ಟು ಹೋಗು ಅಂದ್ರೆ ನನಗೆ ಯಾರನ್ನ ದಿಕ್ಕು, ನನಗೆ ಯಾರನ್ನ ದಿಕ್ಕು? ಅಣ್ಣ, ಅನ್ನ ಹಾಕಿ ಬೆಳೆಸಿದ ನೀವೇ ನನ್ನ ಸರ್ವಸ್ವ ಅಣ್ಣ, ನೀವೇ ನನ್ನ
ಕವಿತಾ, ನಿಜ ಹೇಳು, ಅವನ್ ನಿಜವಾಗ್ಲೂ ನಿನ್ ಕೈ ಕುಯ್ದ್ನ? ಕೈ ಹಿಡ್ಕೊಂಡ?
ಗಾಯನ? ನನ್ನ ಕೈಗೆ ಎಲ್ಲಿ ಗಾಯ ಆಗಿದೆ ನೋಡಿ, ಅವ್ನ ಪರಿಚಯ ಗಾಯ ಬಿಟ್ರೆ ಬೇರೆ ಯಾವುದೇ ಇಲ್ಲ. ಇವನೇ ಚೂರಿತ್ತು.
ನೋಡು, ಮಾಡುವುದೇನೆಲ್ಲ ಮಾಡಿ ಸುಳ್ಳು ಬೇರೆ ಬೊಗಳ್ತೇನೋ? Ravi, get out, get out.
ಅಣ್ಣ, ನಾನು ಹೋಗಲೇಬೇಕೇನಣ್ಣ?
Yes.
ಹೋಗುತ್ತೇನೆ. ನಿಮ್ಮ ಮನಸ್ಸಿಗೆ ಸಮಾಧಾನವಾಗುವಂತಿದ್ರೆ ಎಲ್ಲಿಯಾದರೂ ಎಲ್ಲಿಯಾದರೂ ಬೀದಿಯಲ್ಲಿ ಬಿದ್ದು ಬದುಕುತ್ತೇನೆ ಅಣ್ಣ.
No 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 Ravi, ಈ ಮನೆಯಿಂದ ಅಷ್ಟೇ ಅಲ್ಲ, ಈ ಊರಲ್ಲೇ ಎಲ್ಲೂ ನನಗೆ ಕರಕ್ಷಬಾರ್ದು. ಅರ್ಥ ಐತೆ ಕವಿತಾ? ನಾ ನಾಯಿ ನನ್ನ ಮಗ ಎಲ್ಲಾದ್ರೂ ಹಾಳಾಗೋಗ್ಲಿ, ಬಾ ಹೋಗೋಣ.
ಹೌದ್ರಿ, ಈ ಮನೆಯಲ್ಲಿ ಇವನಿರ್ಬೇಕು ಒಂದು, ಇಲ್ಲ ನಾವಿರ್ಬೇಕು ಒಂದು. ಇವತ್ತೆರಡರಲ್ಲಿ ತೀರ್ಮಾನ ಆಗ್ಲೇಬೇಕು. ಹಾಕ್ರಿ ಇವನನ್ನು ಒಂದು ಹೊರಗೆ.
I say get out!